ಶಾರದಾ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ. ನೀ ಇಲ್ಲೇ ಇರ್ತೀಯಲ್ಲಪ್ಪ, ನಿನ್ನೇನು ಕೊನೆಗೆ ಮಲಗಿಸಿ ಹೋಗ್ಬೇಕು? ಇಲ್ಲಪ್ಪ, ನಂಗೆ ರೂಮ್ನ್ಯಾಗ ಮಕ್ಕೊಂಡು ಮಕ್ಕೊಂಡು ಸುಸ್ತಾಗೈತಿ, ನಾ ಇಲ್ಲೇ ಕುಂದಿರ್ತೀನಿ. ನಾ ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಕತಿ, ಇಲ್ಲೇ ಮೊಬೈಲ್ ನೋಡ್ಕೊಂತ ಇಲ್ಲೇ ಕುಂದಿರ್ತೇನೆ ತಗೋ, ನೀವು ಹೋಗಪ್ಪ. ಹ್ಞೂ ಆಯ್ತು ಸರಿ. ಶಾರದಾನ ಬರ್ಲೇನ?
ಹ್ಞೂ ರೀ, ಮಧ್ಯಾಹ್ನ ಊಟಕ್ಕೆ ಬಂದುಬಿಡ್ರಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡೇನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಖಾನಾಪುರ ಕಾರ್ಟೂನ್ ಚಾನಲ್ ಒಳಗೆ ಒಂದು ವಿಡಿಯೋ ಮಾಡಿದ್ನಿ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ, ಹಿಂಗೆ ಆಪ್ರೇಷನ್ ಮಾಡಿಸ್ಕೊಂಡು ಬಂದ್ವಿ ಅಂತ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೌಂಡ್ಗಳು ಬರ್ತಾ ಇರ್ತಾವ, ಅಂದ್ರೆ ಸೌಂಡ್ <laughs> ಅವಾಯ್ಡ್ ಮಾಡೋಕ್ಕಾಗಲ್ಲ. ಅವಾಗ ಹುಷಾರಿದ್ದಾಗ ಆ ಕಡೆ ಈ ಕಡೆ ಹೋಗಿ ಕೊಂಡಿರ್ತಿದ್ದೆ ಸೌಂಡ್ ಬರ್ದಂಗೆ. ಈಗ ಒಂದೇ ಕಡೆ ಮಲ್ಕೊಂಡು ವಿಡಿಯೋ ಮಾಡ್ತಿರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಸಾಧ್ಯ ಆದಷ್ಟು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ.
ಏನು ಮಾಡಕತ್ತೀರಾ?
ಓ ಬರ್ರಿ, ಯಾರು ನೀವು? ಗೊತ್ತಾಗ್ಲಿಲ್ಲಲ್ಲ.
ಬರ್ರಿ ಬರ್ರಿ ಅನ್ನಾರ, ಒಳಗೆ ಬರ್ರಿ. ನೀವು ಯಾರಂತ ಗೊತ್ತಾಗ್ಲಿಲ್ಲ ರೀ.
ಅದು ನಾನು ಹೇಳ್ತೀನಿ, ಒಳಗೆ ಬರ್ಬೋದಾ?
ಬನ್ನಿ ಬನ್ನಿ, ಕೂತ್ಕೊಳ್ಳಿ ಅನ್ನಾರ.
ಚಾ ಅದು ಏನರ ತೊಗೋತಾರನ ರೀ? ತೊಗೊಂಬರ್ಲೇನ್ರಿ? ಬೇಡ ಬೇಡ ರೀ, ಚಾ ಅದು ಏನು ಬೇಡ. ನಾವು ಮಾತಾಡಕ್ಕಂತ ಬಂದಿದ್ವಿ, ಅದಕ್ಕೆ ನಿಮ್ಮ ಜೊತೆ ಮಾತಾಡ್ತೀವಿ. ಏನಪ್ಪ ಹುಷಾರಿಲ್ಲ ಅಂತಲ್ಲ, ಆರಾಮಾಯ್ತಾ ಈಗ?
ಹ್ಞೂ, ಆರಾಮಾಗಿದ್ದೀರಿ.
ಸಂಜು, ಇವ್ರು ಯಾರಂತ ನಿಂಗೆ ಗೊತ್ತಾ?
ನಾನೆಲ್ಲ ಹೇಳ್ತೇನೆ ರೀ. ನನ್ನ ಮಗಳು ಅದಾಳಲ್ಲ ಐಶ್ವರ್ಯ ಅಂತ, ಆಕಿ ನನ್ನ ಮಗಳು ರೀ. ಮೊನ್ನೆ ಇವ್ರು ಹಾಸ್ಪಿಟ್ಲಾಗ ಇದ್ದಾಗ ನೋಡಕ್ಕೆ ಬಂದಿದ್ರಲ್ಲ, ಆಕೆ ನನ್ನ ಮಗಳು ಐಶ್ವರ್ಯ ಅಂಥೇಳಿ. ಸಂಜು ಮತ್ತು ಐಶ್ವರ್ಯ ಇಬ್ಬರೂ ಪ್ರೀತಿ ಮಾಡಕತ್ತಾರ. ಅದು ನನ್ನ ಮಗಳು ನನಗೆ ಹೇಳಿ, ನಾನಾ ಬೇಡ ಅಂತ ಸುಮ್ಮನಾಗಿದ್ನಿ. ಆದ್ರೆ ಈಗ ನನ್ನ ಮಗಳು ಮದುವೆ ಆದರೆ ಇವನೇ ಆಗ್ತಾನೆ, ಇಲ್ಲ ಅಂದ್ರೆ ನಾನು ಸಾಯ್ತೀನಿ ಅಂತ ನನಗೆ ಅಂಜಿಕೆ ಹಾಕಕತ್ತಾಳೆ. ನಾನು ಏನು ಮಾಡೋಕ್ಕೂ ಆಗ್ವತ್ತು. ಇರಾಕೆ ಒಬ್ಬಾಕಿ ಮಗಳು, ಆಕೆ ಸಂಬಂಧ ಇಷ್ಟೆಲ್ಲ ಮಾಡಿರೋದು ಕಷ್ಟಪಟ್ಟು ಕಷ್ಟಪಟ್ಟು ಇಷ್ಟು ವರ್ಷ ದುಡಿದು ಸಂಪಾದನೆ ಮಾಡಿ ಆಸ್ತಿ ಪಾಸ್ತಿ ಗಳಿಸಿ ಮಗಳಿಗೆ ಒಳ್ಳೇದಾಗಲಿ ಅಂತ ನಾನು ಮಾಡ್ತಾಯಿದ್ದೀನಿ. ನನ್ನ ಮಗಳು ಮದುವೆ ಆದರೆ ಇವ್ರನ್ನೇ ಮಾಡ್ತೀನಿ, ಇವ್ರನ್ನ ಜೊತೆನೇ ಮದುವೆ ಆಗ್ತೀನಿ, ಇವ್ರನ್ನ ಬಿಟ್ಟರೆ ಬೇರೆ ಮದುವೆನೇ ಆಗೋದಿಲ್ಲ ನಾನು ಅಂತ ಹಠ ಹಿಡಿದು ಕುಂತ್ಬಿಟ್ಟಾಳೆ. ನಾ ಎಷ್ಟು ಹೇಳಿದ್ರು ಕೇಳಾಕತ್ತಿಲ್ಲ. ಅದಕ್ಕೆ ನಾವು ನಿಮ್ಮನ್ನು ಕೇಳಕ್ಕಂತ ಬಂದ್ವಿ. ಹೆಂಗೆ ನನ್ನ ಮಗಳಂತೂ ಇವ್ರು ನೋಡಿದಾರ, ಇಷ್ಟ ಆದ್ರೆ ಒಪ್ಕೊಳ್ಳಿ, ಆಯಿತು ಮದುವೆ ಮಾಡೋಣ ಅಂಥೇಳಿ.
ಅಲ್ಲ, ನೀವು ಹಿಂಗೆ ಒಮ್ಗಿಲೆ ಬಂದು ನನ್ನ ಮಗಳನ್ನ ನಿಮ್ಮ ಮನೆಗೆ ನಿಮ್ಮ ಮಗಂಗೆ ಮದುವೆ ಮಾಡ್ಕೊರಿ ಅಂತ ಅನ್ನಕತ್ತಿರಲ್ಲ. ನಮ್ಮ ಮಗಗೆ ನಾವು ಇನ್ನೂ ಮದುವೆ ಮಾಡ್ಬೇಕಂತ ಯೋಚನೆನೇ ಮಾಡಿಲ್ಲ, ಹುಡುಗಿನೂ ಹುಡ್ಕಾಕತ್ತಿಲ್ಲ. ನಮ್ಮ ಮಗ ಇನ್ನೂ ಸಣ್ಣವದಾನ, ಅವ್ನ ಕಾಲ ಮೇಲೆ ಅವ್ನು ಈಗ ನಿಂದ್ರಕತ್ತಾನ. ಅದೆಲ್ಲ ಆಗಲಿ, ಮೆಟ್ಟಿಗೆ ಹತ್ತಲಿ, ಆಮೇಲೆ ಅವ್ನ ಮದುವೆ ವಿಚಾರ ನಾವು ಮಾಡ್ತೀವಿ ರೀ. ಈಗ ಮದುವೆ ವಿಚಾರನ ಮಾಡಿಲ್ಲ ನಾವು.
ಆಯಿತು, ನೀವು ಹೇಳ್ದಂಗೆ ಆಗಲಿ. ಬೇಕಾದರೆ ಎಂಗೇಜ್ಮೆಂಟ್ ಮಾಡಿಬಿಟ್ಟು ಆಮೇಲೆ ಇನ್ನೊಂದು 2 ವರ್ಷ ಹೋದ್ಮೇಲೆ ಮದುವೆ ಮಾಡೋಣಂತ. ನಂದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ನನ್ನ ಮಗಳು ಇವನು ಇಬ್ಬರು ಇಷ್ಟಪಟ್ಟಿರೋದ್ರಿಂದ ನನ್ನ ಮಗಳು ಇವನೇ ಮದುವೆ ಆಗ್ತೀನಿ ಅಂತ ಕುಂತಾಳೆ ಹಠ ಹಿಡಿದು. ಈಗ ನನ್ನ ಮಗಳಲ್ಲಿ ಊಟ ನೀರು ಬಿಟ್ಟು ಕುಂತಾಳೆ, ನನಗೆ ಸಮಾಧಾನ ಆಗ್ವತ್ತು. ಏನು ಮಾಡೋದ್ರಿ?
ಸಂಜು, ಏನಪ್ಪ ಇದೆಲ್ಲ? ಹಾಂ, ಏನಿದು, ಏನು ಮಾಡಿದೀಯ ಯಾರಿಗೂ ಗೊತ್ತಾಗ್ದಂಗೆ?
ಅಪ್ಪ, ಅದು ಅವತ್ತು ಏನಾಯಿತು ಅಂದರೆ.
ಹೌದು ರೀ, ನಿಮ್ಮ ಮಗ ಹೇಳತ್ತಿರೋದೆಲ್ಲ ನಿಜಾನ. ಅದಾದಮೇಲೆ ನನ್ನ ಮಗಳು ನಿಮ್ಮ ಮಗ ಇಬ್ಬರು ಪ್ರೀತಿ ಮಾಡಾಕತ್ರ, ಮತ್ತು ನಾವು ಇಬ್ಬರು ಮದುವೆ ಆಗೋಣಂತಂದ್ರೆ ಇದು ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಈ ವಿಷಯ ಗೊತ್ತಾಗಿ ಸಾಕಷ್ಟು ಆಕಿನ ಬೈದು ಎಲ್ಲ ಮಾಡಿ, ಇವನು ಮನೆ ಕರೆದು ಇವನು ಬೈದು ಎಲ್ಲ ಆಗೈತಿ. ಅದಾದಮೇಲೆ ಇವ್ರ ಅಂಗಡಿ ಇದಕ್ಕೆ ಓಪನಿಂಗ್ ಇತ್ತಲ್ಲ, ಅವತ್ತು ನಾವು ಇವಂದ ಅಂಗಡಿ ಅಂತ ಗೊತ್ತಿಲ್ಲ, ಅಲ್ಲೂ ಬಂದಿದ್ವಿ. ಅಲ್ಲೂ ಬಂದಾದ್ಮೇಲೆ ಗೊತ್ತಾಯ್ತು ಇವಂದ ಅಂತ ಅಂಗಡಿ. ಹಂಗಾಗಿ ಅಲ್ಲೂ ಸಿಟ್ಟು ಮಾಡ್ಕೊಂಡು ಬಂದ್ವಿ ನಾವು. ಅಲ್ಲಿಂದ ನಾವು ಗೊತ್ತಾಗಿಲ್ಲ ಇವಂಗ ಏಟಾಗೈತೆ ಅಂತ ಆಕಿ ಬಂದು ನಿನ್ನೆ ಹೇಳಿದಾಗ ಗೊತ್ತಾಯಿತು. ಆದ್ರೂ ನಾವು ಎಷ್ಟೇ ಇದನ್ನ ಮಾಡಕ್ಕೆ ಹೋದ್ರೂ ಆಕಿ ಇಲ್ಲ, ನಾವು ಊಟ ನೀರು ಬಿಟ್ಟನೆ ಮಲ್ಕೊಂಡ್ಬಿಟ್ಟಾಳ. ಮದುವೆ ಆದ್ರೆ ಇವನ ಆಗ್ತೀನಿ, ಇಲ್ಲಾಂದ್ರೆ ಮದುವೆನೇ ಆಗಲ್ಲ ಅಂತೇಳಿ. ಇನ್ನು ನಮ್ಮ ಮಗಳ ಸುಖಕ್ಕೋಸ್ಕರ ನಾವು ಇಷ್ಟು ಕಷ್ಟಪಟ್ಟು ದುಡ್ದಿದ್ದಲ್ಲ, ಹಾಗಾಗಿ ಆಯಿತು ಇರುವಾತು ಪರವಾಗಿಲ್ಲ, ಮದುವೆ ಮಾಡಿದ್ರೆ ಆಯ್ತು ಅಂತ ನಾವು ಬಂದಿದ್ದೀವಿ. ನಿಮ್ಮ ಮನಸ್ಸಿಗೆ ಏನಂತೀರಾ? ನೋಡ್ರಿ, ಒಮ್ಗಿಲೆ ದುಡುಕ್ನ ನಿರ್ಧಾರ ತಗೊಳಕ್ಕೆ ನಮಗೂ ಬರೋದಿಲ್ಲ. ನನ್ನ ಮಗಗ ಈಗ ಆಕ್ಸಿಡೆಂಟ್ ಆಗೈತಿ, ಇದು ಹೆಂಗಾಗೈತಿ ಏನ ಅಂತ ನಾವೆಲ್ಲ ತಿಳ್ಕೊಬೇಕು. ಅದರದ ಈಗ ಆ ಏರಿಯಾದಾಗ ಅಲ್ಲಿ ಏನ ಯಾರು ನೋಡಿದಾರ ಯಾರು ಬಿಟ್ಟಾರ ಅನ್ನೋದನ್ನ ನಾವು ತೆಗಿಬೇಕಾಗೈತಿ. ಯಾರು ಆಕ್ಸಿಡೆಂಟ್ ಮಾಡಿರೋ ಅದನ್ನೆಲ್ಲ ನಾವು ಮೊದಲು ಮುಗಿಸೋಣ. ಅದೆಲ್ಲ ಮುಗಿಸಿ ಅದು ಯಾರು ಮಾಡಿದಾರಲ್ಲ ಅವ್ರಿಗೆ ನಾ ಶಿಕ್ಷೆ ಕೊಡಿಸೋವರೆಗೂ ಬಿಡೋದಿಲ್ಲ.
ಅಯ್ಯೋ, ಇದು ನನ್ನ ಬುಡಕ್ಕೆ ಬರೋಂಗೆ ಕಾಣತತಿ. ನೀವು ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನನಗೆಲ್ಲ ಗೊತ್ತು, ನನಗೆ SP ಅವ್ರು ಗೊತ್ತು, ಹಂಗೆ ಎಲ್ಲರೂ ಗೊತ್ತಿದ್ದಾರೆ, ನಂಗೆ ಎಲ್ಲರೂ ಪರಿಚಯ ಅದಾರ. ನಾನು ಅದನ್ನು ಕಂಡು ಹಿಡಿತೇನೆ. ಯಾರು ಇವ್ರಿಗೆ ಆಕ್ಸಿಡೆಂಟ್ ಮಾಡೋಕೆ ಪ್ರಯತ್ನ ಪಟ್ಟರು ಅವ್ರು ಶಿಕ್ಷೆ ಆಗೋವರೆಗೂ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಇದನ್ನೆಲ್ಲ ನಾನು ಬಗೆಹರಿಸ್ತೇನೆ, ನೀವೇನು ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ನನಗೆ ನನ್ನ ಮಗಳು ಖುಷಿಯಾಗಿರ್ಬೇಕು ಅನ್ನೋದು ಇಷ್ಟ. ಯಾಕಂದ್ರೆ ನಾ ಏನು ನಿಮ್ಗೆ ಒತ್ತಾಯ ಮಾಡಕತ್ತಿಲ್ಲ, ನಿಮ್ಮ ಮಗನೂ ನನ್ನ ಮಗಳನ್ನ ಇಷ್ಟಪಟ್ಟ ನಾ ಕೇಳ್ರಿ ಬೇಕಾರೆ, ನಾ ಸುಳ್ಳು ಹೇಳಿರ. ಸಂಜಯ್, ಅವ್ರು ಹೇಳತ್ತಿರೋದು ನಿಜ ಏನಪ್ಪ? ಅದು ಅಪ್ಪ, ಅದು ನಿಜನಪ್ಪ. ನನಗೆ ಅವತ್ತು ಅವ್ರು ನೋಡ್ಯಾನ ಇಷ್ಟ ಆಗ್ಬಿಡ್ತು. ಮದುವೆ ಆದ್ರೆ ಇವ್ರನ್ನ ಆಗಬೇಕು ಅನ್ನೋ ಮನಸ್ಸು ಆತ. ಆದ್ರೆ ಇವ್ರು ಅವತ್ತು ಅಲ್ಲಿ ಹೇಳಿಬಿಟ್ರಲ್ಲ ಆ ಮಾತು, ನಾನು ಆ ಮನಸ್ಸು ಮುರ್ಕೊಂಡು ಮನೆಗೆ ಬನ್ನಿಯಪ್ಪ. ನನ್ನನ್ನು ಇವರು ಬಿಕಾರಿ ಅಂದ್ರಲ್ಲ, ಅದಕ್ಕೆ ನನಗೆ ಬೆಗ್ಗರ್ ಅಂದರು. ನನಗಿದೆಲ್ಲ ಮನಸ್ಸಲ್ಲಿ ಕುಂತ್ಬಿಡ್ತು. ಹೀಗಾಗಿ ನನಗೆ ಬ್ಯಾಡನ ಅಂತ ಅನಿಸ್ಬಿಡ್ತು. ಮೊನ್ನೆ ಹಾಸ್ಪಿಟ್ಲಿಗೆ ಬಂದಾಗ ಅವ್ವ ಹೊರಗೆ ಹೋದ್ಲಲ್ಲ, ಅವಾಗ ಆಕಿ ಎಲ್ಲ ಹೇಳಿ ಹತ್ಲ, ನೀನು ಬಿಟ್ಟರೆ ನಾ ಇರೋದೇ ಇಲ್ಲ, ಸಾಯ್ತೀನಿ ಅಂತ. ನನ್ನ ಆಕಿ ಇಷ್ಟು ಪ್ರೀತಿ ಮಾಡಕತ್ತಾಳ ಅಂದ್ರೆ ಆಕಿ ಜೊತೆ ನನ್ನ ಮದುವೆ ಆಗ್ಬೇಕನ್ನೋ ನಂದು ಆಸೆ ಆತ. ಅದಕ್ಕೆ ನಾನು ಹ್ಞೂ ಅಂತ ಒಪ್ಕೊಂಡು, ಆದರೆ ಇವ್ರ ಮ್ಯಾಗಿನ ಸಿಟ್ಟಿಗೆ ನಾನು ಸುಮ್ಮನೆ ಆಗಿದ್ನಿಯಪ್ಪ. ಏನು ಮಾಡೋದಾಯ್ತು, ಸುಮ್ಮನೆ ಇದ್ರಾಯ್ತು ಅಂತ ಏಕಸ ಇವ್ರ ಮ್ಯಾಗ ಭಾಳ ಸಿಟ್ಟಿತ್ತು ನನಗೆ. ಹಾಗಾಗಿ ನಾನು ಸುಮ್ಮನೆ ಆದ್ನ್ಯಪ್ಪ. ನೋಡ್ರಿ ಅಕ್ಕಾರ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಗನಿಗೆ ನ್ಯಾಯ ಕೊಡಿಸೋ ಜವಾಬ್ದಾರಿ ನಂದು. ನನ್ನ ಮೇಲೆ ಅದನ್ನು ಬಿಟ್ಬಿಡ್ರಿ. ಎರಡು ದಿನದಾಗ ನಾನು ಹುಡುಕಿ ಕೊಡ್ತಾನೆ ಯಾರವ ಅಂತ ಹೇಳ್ಕಿಸ್. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಆರಾಮಾಗಿರಿ. ಮತ್ತು ಇವರು ಆರಾಮಾಗಲಿ. ಏನಾರ ಪ್ರಾಬ್ಲಮ್ ಇದ್ರೆ ಹೇಳಿ, ಚಲೋ ಡಾಕ್ಟ್ರ್ ಕಡೆ ತೋರ್ಸೋನು. ನಮ್ದೇನು ಸಾಕಷ್ಟು ಆಸ್ತಿ ಐತಿ, ಆಸ್ತಿ ಪಾಸ್ತಿಗೆಲ್ಲ ನನ್ನ ಮಗಳು ನನ್ನ ಅಳಿಯನ ವಾರಸ್ದಾರ ಅಕ್ಕಾರ. ನನ್ನ ಮಗಳು ಮತ್ತು ಇವ್ನ ಇಷ್ಟಪಟ್ಟಾಳ ಅಂದಮೇಲೆ ಮದುವೆ ಮಾಡೋಣ ಅಂತೀನಿ. ಏನಂತೀರಿ? ನಿಮ್ಮ ಇಷ್ಟನೋ ನಿಮ್ಮ ಮಾತುಕತೆ ಕೇಳಿಕೊಂಡು ಆಮೇಲೆ ನೀವು ಹೆಣ್ಣು ನೋಡೋ ಕಾರ್ಯಕ್ರಮ ಮಾಡ್ಕೊಂಡ್ರಾಯ್ತು ಅಂತ.
ಆತ್ರಿ, ಮತ್ತು ನಮ್ಮ ಮನೆ ಬಗ್ಗೆನೂ ನಾವು ಹೇಳೋಣ. ನನಗೆ ಇಬ್ಬರು ಗಂಡು ಮಕ್ಳು ಅದಾರ. ಮತ್ತು ನಾವೆಲ್ಲ ಈಗ ಮೆಟ್ಟಿಗೆ ಹತ್ತಕತ್ತವು. ಮೊದಲೆಲ್ಲ ನಾವು ಭಾಳ ಕಷ್ಟ ಉಂಡೇವಿ, ನೋವು ಉಂಡಿದ್ದೇವಿ. ಈಗ ನನ್ನ ಮಗ ಒಂದು ಏನೋ ಅದು ವಾಷಿಂಗ್ ಮಿಷಿನು, ಫ್ರಿಜ್ಜು ಅಂತ ಅಂಗಡಿ ತೆಗೆದಾನ. ನಮ್ದು ಏನೋ ಅದು ಇದು ಆಸ್ತಿ ಪಾಸ್ತಿ ಐತಂತ ಏನಿಲ್ಲ. ನಾವು ಇದ್ದದ್ದು ಕರೆನೇ ಹೇಳ್ತಾರಪ್ಪ. ಮತ್ತು ಯಾಕಂದ್ರೆ ಸುಳ್ಳೊಂದು ಸೊಟ್ಟೊಂದು ನಮ್ಗೆ ಹೇಳಕ್ಕೆ ಬರೋದಿಲ್ಲ. ನಮ್ದು ಏನೋ ಆಸ್ತಿ ಪಾಸ್ತಿ ಇಲ್ಲ. ಇದೊಂದು ಮನೆ ಐತಿ, ಒಂದು 2 ಎಕರೆ ಹೊಲ ಐತಿ ಅಷ್ಟು ನಮ್ದು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ನಮ್ಮದು. ಹಂಗೆ ಮತ್ತು ನನಗೊಂದು ಹೆಣ್ಮಗಳದಾಳ, ಇನ್ನೊಬ್ಬ ಗಂಡು ಮಗ ಅದಾನ. ನಾಳೆ ಇಲ್ಲ ನನ್ನ ಮಗಳಿಗೆ ಇಷ್ಟು ಐತೆ ಅಷ್ಟೈತೆ, ಮತ್ತು ನೀವೇನು ಹೇಳಲಿಲ್ಲ, ಕದ್ದು ಮುಚ್ಚಿ ಮಾಡಿರಿ, ಇದೆಲ್ಲ ಬೇಡ. ನೀವು ಹ್ಞೂ ಅಂದ್ರೆ ನಾವು ಒಪ್ಕೋತೀವಿ.
<laughs> ಅಯ್ಯೋ ದೇವ್ರೆ, ಅಲ್ರಿ ನಂದು ಆಸ್ತಿ ಅಲ್ಲಿ ಕೊಳಿತಾ ಎಷ್ಟು ಕೊಳೆಯಾಕತ್ತೋ ಗೊತ್ತಿಲ್ಲ, ಎಷ್ಟು ಇದಾಗತ್ತೋ ಗೊತ್ತಿಲ್ಲ. ಇದ್ದದ್ದೆಲ್ಲ ನನ್ನ ಮಗಳಿಗೆ, ನಾ ಯಾಕೆ ಇಲ್ಲಿ ಆಸ್ತಿ ಮೇಲೆ ಕಣ್ಣಾಕಲಿ? ಆದರೂ ಒಂದು ವಿಷಯ ಹೇಳ್ತೀನಿ, ನಿಮಗೆ ಹೆಂಗೆ ಇವರು ನಿಮ್ಮ ಮಗ ಅದಾರಲ್ಲ, ನನಗೂ ಹಂಗೆ ಇನ್ನು ಮುಂದೆ ಇವರು ನನ್ನ ಮಗಳ ಮದುವೆ ಆದಮೇಲೆ ಮತ್ತು ನನಗೂ ಮಗ ಆಕಾರ. ನಮ್ಮನ್ನೂ ನೋಡ್ಕೋಬೇಕು, ತಂದೆ ತಾಯಿ ಸಮಾಗಿ ನಿಮ್ಮನ್ನೂ ನೋಡ್ಕೋಬೇಕು. ಹಾಗಾಗಿ ನಮ್ಮ ಮನೆಗೂ ಇವ್ರು ಬರಬೇಕು ಹೋಗಬೇಕು, ನಿಮ್ಮ ಮನೆಗೂ ಬರಬೇಕು ಹೋಗಬೇಕು, ಹಿಂಗೆ ಇರಲಿ ಅಂತ ನಾ ಅಂತೀನಿ. ಅಂದ್ರೆ ಮನೆ ಅಳಿಯ ಮಾಡ್ಕೋಬೇಕು ಅನ್ನೋ ನನ್ನ ಉದ್ದೇಶ.
ಏನು ಹೇಳಕತ್ತೀರಿ?
ಅದು ಹೆಂಗೆ ಆಕತ್ರಿ? ಗಂಡು ಮಕ್ಳು ಬೇಕು ಗಂಡು ಮಕ್ಳು ಬೇಕು ಅಂತ ದೇವ್ರ ಹರಕೆ ಹೊತ್ತು ಅದು ಮಾಡಿ ಇದು ಮಾಡಿ ಗಂಡು ಮಕ್ಕಳನ್ನ ಹಡ್ದು, ಹಾಂ, ಕಷ್ಟಪಟ್ಟು ಅವನ ದೊಡ್ಡವನ್ ಮಾಡಿ ಓದಿಸಿ ಎಲ್ಲ ಮಾಡಿ ಈಗ ನಿಮ್ಮ ಮನೆಗೆ ನನ್ನ ಮಗನ ಕಳ್ಸಂದ್ರೆ ಅದು ಹೆಂಗೆ ಆಕತಿ? ನಿಮ್ಮ ಮಗಳನ್ನ ಬೇಕಾದ್ರೆ ಕಳಿಸ್ತಾರೆ, ಮದುವೆ ಮಾಡಿಕೊಡ್ರಿ, ಇಲ್ಲ ಅಂದ್ರೆ ಇಲ್ಲ.
ಹೌದು, ನನಗೆ ಇನ್ನೊಬ್ಬರ ಮನೆ ಹಳೆ ಆಗಿ ಹೋಗಕ್ಕೆ ಇಷ್ಟ ಇಲ್ಲ. ನನ್ನ ಮನ್ಯಾಗ ನಾ ಇರ್ತೇನೆ, ನನ್ನ ಮನ್ಯಾಗ ನಾ ಇರೋದು, ನನ್ನ ಮನೆ ಹೆಂಡತಿಯಾಗಿ ಆಕೆ ಬರೋದಾರ ನಾ ಮದುವೆಗೆ ಒಪ್ಕೋತೀನಿ. ಅದನ್ನು ಬಿಟ್ಟು ನಿಮ್ಮ ಮನೆಗೆ ಬಂದು ನಾನು ಮನೆ ಹಳೆ ಆಗಿರಂದ್ರೆ ಆಗೋದಿಲ್ಲ. ತಂದೆ ತಾಯಿ ಸಮಾನಾಗಿ ನಿಮ್ಮನ್ನು ನೋಡ್ಕೋತೀನಿ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ನಿಮ್ಮ ಮನೆಗೆ ಬಂದಿರಂತಂದ್ರೆ ನಮ್ಮಪ್ಪ ಅವನ್ ಬಿಟ್ಟು ನಿಮ್ಮ ಮನೆಗೆ ಬಂದಿರಂದ್ರೆ ಆಗದ ಮಾತಿದು, ನಾನು ಬರೋದಿಲ್ಲ. ಇದು ಇನ್ನೇನಿದ್ರೆ ನಿಮಗೆ ಬಿಟ್ಟಿದ್ದು.
ರೀ, ನೀವು ಹಠ ಹಿಡಿದು ಸರಿಯಲ್ಲ. ಯಾರಾದರೂ ಗಂಡು ಮಕ್ಕಳನ್ನ ಇನ್ನೊಬ್ಬರ ಮನೆ ತಿನ್ನಾಕ ಐತ ಇಲ್ಲ ವಿಚಾರ ಮಾಡೋದಿಲ್ಲ, ಆದ್ರೆ ತಮ್ಮ ಗಂಡು ಮಕ್ಕಳನ್ನ ಇನ್ನೊಬ್ಬರ ಮನೆಗೆ ಕಳ್ಸಕ್ಕೆ ಯಾರೂ ಇಷ್ಟಪಡೋದಿಲ್ಲ. ನೀವು ಈ ರೀತಿ ಮಾತಾಡೋದು ತಪ್ಪೈತಿ. ನಮ್ಮಂತೇಲಿ ದುಡ್ಡು ಐತಿ, ಆಸ್ತಿ ಐತಿ, ಅಂತಸ್ತು ಐತಿ, ನಮ್ಮ ಮನೆ ಹಳೆ ಮಾಡ್ಕೋತೀವಿ ಅಂತಂದ್ರೆ ಯಾವ ತಂದೆ ತಾಯಿ ತಮ್ಮ ಮಕ್ಕಳನ್ನ ಹಡ್ದು ಮಾಡಿ ಬೆಳೆಸಿ ದೊಡ್ಡವನ್ ಮಾಡಿ ಇಲ್ಲಿ ನಮ್ಮನೆ ಕಳಿಸ್ತಾರ? ವಿಚಾರ ಮಾಡೋದು ತಪ್ಪೈತಿ. ನೀವು ಮಾತಾಡೋಕೆ ಬಂದಿದ್ದೀರಲ್ಲ, ಹ್ಞೂ ಆಯಿತು. ಐಶ್ವರ್ಯ ಮತ್ತು ಸಂಜುನ ಜೀವನ ಒಂದಾಗಿ ಚೆನ್ನಾಗಿರಲಿ ಅನ್ನೋದನ್ನು ನಾವು ಮಾತಾಡೋಣ. ಅದನ್ನು ಬಿಟ್ಟು ಪಾಪ ಅವ್ರನ್ನ ಈ ರೀತಿ ಮಾಡಿ ಮತ್ತೆ ಅವ್ರಿಗೆ ನೋವು ಕೊಡೋದು ನಮ್ಗೆ ಇಷ್ಟ ಇಲ್ಲ. ನೀವು ಒಪ್ಕೊಂಡ್ರೆ ಆ ರೀತಿ ಒಪ್ಕೊಂಬಿಡ್ರಿ, ಇಲ್ಲಾಂದ್ರೆ ಸುಮ್ಮನೆ ಬಿಟ್ಬಿಡ್ರಿ.
ಆಯಿತು, ಮತ್ತೆಲ್ಲರೂ ಇಷ್ಟು ಹೇಳತ್ತಿರಲ್ಲ, ಆಯ್ತಾಯ್ತು, ಇಲ್ಲೇ ಇರಲಿ ನನ್ನ ಮಗಳ. ಆದ್ರೆ ನನ್ನ ಮಗಳ ಬೇಕಾದ ವ್ಯವಸ್ಥೆ ಎಲ್ಲನೂ ನೀವು ಮಾಡಿಕೊಡ್ತೀರಂದ್ರೆ ನಾನು ಇದನ್ನು ಮಾಡ್ತೇನೆ. ಯಾಕಂದರೆ ನಾ ಎಲ್ಲ ಕೊಟ್ಟು ಕಳಿಸ್ತೀನಿ ಆಕಿಗೆ. ಆಕಿಗೆ ಬೇಕು fridge, washing machine, AC, ಚಿನ್ನ, ಒಡವೆ, ವಸ್ತ್ರ, ಹಂಗೆ ಆಕಿಗೆ ಎಲ್ಲ ದಿವಾನ ಕಾಟ ಬಂತು, ಎಲ್ಲ ಬಂತು. ಆಕಿಗೆ ಏನೇನು ಅನುಕೂಲ ಬೇಕೋ ಅವೆಲ್ಲ ನಾನು ಮಾಡಿ ಕಳಿಸ್ತೀನಿ.
ಅದೆಲ್ಲ ನನಗಿಷ್ಟ ಇಲ್ಲ. ನನ್ನ ಮನೆಗೆ ನನ್ನ ಹೆಂಡತಿಯಾಗಿ ಬರಾಕಿ ಆಕಿ ಒಂದು ಒಡವೆನೂ ಕೂಡ ತವ್ರ ಮನೆಯಿಂದ ತರ್ದಂಗೆ. ನಾಳೆ ಅದನ್ನು ತೊಗೊಂಡು ಬಂದ್ಮೇಲೆ ನೋಡತ್ತಿ ಇಷ್ಟು ನಾನು ನಮ್ಮ ಮನೆಯಿಂದ ತಂದೇನಿ, ನೋಡತ್ತಿ ಇದು ನಮ್ಮ ಮನೆಯಿಂದ ನಾನು ಕೊಟ್ಟಾರ, ನಿಂದೇನೈತಿ ಅಂತ ನಾಳೆ ನಮ್ಮ ಅವ್ವ ಚುಚ್ಚು ಮಾತಾಡ್ದಾಗ್ಲಿ, ನಮ್ಮ ಅಕ್ಕ ತಂಗಿಯರು ಚುಚ್ಚು ಮಾತಾಡ್ದಾಗ್ಲಿ ನನಗಿಷ್ಟ ಆಗೋದಿಲ್ಲ.
ನೋಡಪ್ಪ ಸಂಜು, ನೀನು ಅದನ್ನು ಬೇಡ ಅನ್ಬೇಡ. ಅವ್ರ ಮಗಳಿಗೆ ಇಷ್ಟ ಆಗೋದನ್ನ ಅವರೆಲ್ಲ ಕೊಡಲಿ. ಅದನ್ನೇ ನನ್ನ ಮಗಳೇ ಉಪಯೋಗಿಸ್ತಾರಲ್ಲ, ಏನು ನಿಮ್ಮ ಮನೆಯವ್ರು ಉಪಯೋಗಿಸ್ತಾರ? ಉಪಯೋಗಿಸಿದ್ರು ಏನು ದೊಡ್ಡ ತಪ್ಪಿಲ್ಲ. ಕೊಡೋದೈತೆ ನಮ್ಮ ಕರ್ತವ್ಯ, ನಾವು ಕೊಡ್ತೀವಿ. ಅದನ್ನ ನೀನು ಬೇಡ ಅನ್ಬೇಡ. ನಾವು ನಮ್ಮ ಮಗಳಿಗೆ ನಾವೆಲ್ಲ ಒಡವೆ ಹಾಕ್ತೀವಿ, ವಸ್ತ್ರ ಹಾಕ್ತೀವಿ, ಎಲ್ಲ ನಿಮಗೂ ಒಡವೆ ವಸ್ತ್ರ ಎಲ್ಲ ಎಲ್ಲ ಹಾಕ್ತೀವಿ. ನೀವೇನು ಹಾಕ್ರಿ ಅಂತ ನಾವು ಕೇಳೋದಿಲ್ಲ. ನಮ್ಮ ಮಗಳನ್ನ ಕೊಟ್ಟು ನಿಮ್ಗೆ ಮದುವೆ ಮಾಡ್ತೀವಿ, ಪ್ಲೀಸ್ ಒಪ್ಕೊಳ್ಳಿ. ಏನಂತೀರಾ? ಆಯಿತು ತಗೊಳ್ಳಿ, ನೀವು ಇಷ್ಟು ಹೇಳಕತ್ತೀರ ಅಂದಮೇಲೆ ನಾವು ಒಪ್ಕೋತೀವಿ. ಯಾಕಂದ್ರೆ ಇಷ್ಟು ನೀವು ಪಾಪ ಮನೆಗೆ ನಾವು ಹೆಣ್ಣು ಕೇಳಕ್ಕೆ ಬರ್ಬೇಕು, ಅದ್ರಾಗ ನೀವು ಬಂದ ಎಲ್ಲ ಕೇಳ್ಕೊಂಡು ಹೇಳ್ಕೊಂಡು ಒಪ್ಪಿಗೆ ಕೊಡತ್ತೀರ ಅಂದಮೇಲೆ ನಮ್ಮ ಹೆಣ್ಮಕ್ಳಿಗೆ ಆಯ್ತು, ನಮ್ಮ ಗಂಡು ಮಕ್ಳಿಗೆ ಆಯ್ತು ಒಂದು ಇದಾದಂಗೆ ಆಯ್ತದೆ. ಯಾಕಂದ್ರೆ ಈಗಿನ ಕಾಲದಾಗ ಒಪ್ಕೊಲಿಲ್ಲ ಅಂದ್ರೆ ಓಡ್ ಹೋಗೋ ಸಾಧ್ಯತೆನೂ ಇರ್ತೈತಿ. ಇಲ್ಲ ಏನಾರ ಮಾಡ್ಕೊಂಡು ಅನಾಹುತ ಮಾಡ್ಕೋತಾರ. ನಾವ ತಂದೆ ತಾಯಿಯಾಗಿ ಒಪ್ಕೊಂಡು ಅವ್ರ ಮದುವೆ ನಿಂತು ಮಾಡಿದಂದ್ರೆ ನಾಳೆ ಅವ್ರ ಜೀವನಾನು ಚಲೋ ಇರ್ತೈತಿ, ನಮ್ಮ ಜೀವನಾನು ಚಲೋ ಇರ್ತೈತಿ. ಮತ್ತು ನಮ್ಮ ಮಕ್ಕಳು ನಮ್ಮ ಕಣ್ ಮುಂದಿರ್ತಾವಲ್ರಿ. ಆಯ್ತು ಒಪ್ಕೋನ. ಆದ್ರೆ ನನ್ನ ಮಗಗ ಆರಾಮಾದ್ಮೇಲೆ ಹಣ್ಣು ಹಾಕೋದು, ಹುಡುಗಿ ನೋಡೋ ಕಾರ್ಯಕ್ರಮ ಇಟ್ಕೊಳ್ಳೋಣ್ರಿ. ಅದಾದ್ಮೇಲೆ ಉಳ್ದದ ಮುಂದಿನ ಕಾರ್ಯಕ್ರಮ. ಈಗ ಮೊದಲು ನಾನು ನನ್ನ ಮಗಗೆ ಯಾರು ಆಕ್ಸಿಡೆಂಟ್ ಮಾಡಿರು, ಅವ್ನು ಏನು ಬೇಕಂತಲೇ ಮಾಡಿದ, ಏನು ಹಂಗೆ ಗೊತ್ತಿಲ್ಲದೆ ಆಯ್ತಾ ಅನ್ನೋದನ್ನ ನಾನು ಮೊದಲು ಕಂಡು ಹಿಡಿಬೇಕು. ನನ್ನ ಮಗನ ಸಣ್ಣವನು ಬಿಟ್ಟಿದ್ದೀನಿ, ಅವ್ ಕಂಡು ಹಿಡಿಯಾತನ ನೋಡೋಣ.
ಅಯ್ಯೋ, ನಾನು ಹೇಳಿದ್ನಲ್ಲ ನಿಮ್ಗೆ, ನಾನು 2 ದಿನದಲ್ಲೇ ಕಂಡು ಹಿಡಿಸ್ಕೊಡ್ತೀನಿ ಅಂತ. ಪಾಪ ಹುಡುಗನ ಓದೋ ಹುಡುಗನ ಯಾಕೆ ಬಿಡಿಸ್ತೀರಿ? ಆಯ್ತಲ್ಲ, 2 ದಿನದಾಗ ಅಂದ್ರೆ ನಾನು ಇದನ್ನು ಮಾಡ್ತೀನಿ. ನಡಿ ಹೋಗೋಣ.
ಆಯ್ತು ರೀ, ಅಷ್ಟೇ ಮಾಡಿರಿ. ನಿಮ್ಮ ಪುಣ್ಯ ಕಟ್ಕೊರಿ. ಅದನ್ನ ಯಾರಂತ ಹುಡುಕಿ ಇದನ್ನ ಮಾಡಿರಿ. ಈ ನನ್ನ ಮಗಗೆ ಸ್ವಲ್ಪ ತಲೆದು ಎಲ್ಲ ಕಮ್ಮಿ ಆತಂದ್ರೆ ನಾವು ಹುಡುಗಿ ನೋಡಕ್ಕೆ ಬರ್ತೇವಂತ್ರಿ. ಹಿಂಗೆ ಫೋನ್ ಅದು ಹಚ್ಕೊಂತೀರಿ, ಏನು ಅನ್ನೋದು ಹೇಳ್ತೀವಿ ನಾವು. ನಿಮ್ಮ ನಂಬರ್ ನಮ್ಗೆ ಕೊಟ್ಟು ಹೋಗ್ರಿ, ನಾವು ಹಚ್ತೀವಿ. ಇದೆಲ್ಲ ಮುಗಿಲಿ ಮೊದಲು.
ಆತು ರೀ, ನಾವು ಬರೋಣ ರೀ.
ಆಯ್ತು ರೀ, ಚಾ ಪಾ ಕುಡ್ದು ಹೋಗಿರ್ಲ?
ಇಲ್ಲ ರೀ, ಚಹಾ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದು. ಮಾತುಕತೆ ಅಷ್ಟು ಮಾಡಿ ನಾನು ಆಫೀಸ್ಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ನಾನು ನಮ್ಮ ಶ್ರೀಮತಿನ ಕರ್ಕೊಂಡು ಬನ್ನಿರಿ. ಆಯ್ತು ತಗೋರಿ, ನಾವು ಬರ್ತೀವಿ.
ಹ್ಞೂ, ನಮಸ್ಕಾರ ರೀ. ಆಯ್ತು, ಹೋಗಿ ಬರ್ರಿ. ಏನಪ್ಪ ಇದು ಸಂಜಪ್ಪ, ಹಾಂ, ಯಾರಿಗೂ ಗೊತ್ತಿಲ್ಲದಂಗೆ ಹಿಂಗೆ ಮಾಡ್ಕೊಂಡು ಕುಂತಿದ್ದಿ ನೋಡು. ಅವ್ರ ಮಗಳನ್ನ ಲವ್ ಮಾಡಿದೆ ಅಂತ ಏನ್ರ ಅವ್ರ ಹಿಂಗೆ ಇದನ್ನದು ಮಾಡಿದಾರನ ಏನು ನೋಡು. ಹಾಂ, ಈಗ ಎಲ್ಲ ಗೊತ್ತಾಕತ್ತಂತ ಹೇಳಿ ಕೆಲಸ ತಿಳ್ಕೊಂಡು ಮದ್ವೆಗೆ ಮಾಡಕ್ಕೆ ಬಂದಾರೋ ಏನ, ಇದು ಏನೋ ಗೋಲ್ಮಾಲ್ ಅಂತ ಅನ್ಸಕತ್ತೈತೆ ನನಗೆ.
ಅಲ್ರಿ, ನೀವು ಎಷ್ಟು ಸಣ್ಣರದರಿ, ಅವ್ರು ಏನಾರ ಹಿಂಗೆ ಆಕ್ಸಿಡೆಂಟ್ ಮಾಡ್ಸಿದ್ರಂದ್ರ ನಮ್ಮ ಮನೆಗೆ ಯಾಕೆ ಅವ್ರು ಬರ್ತಿದ್ರು? ಅವ್ರ ಮಗಳನ್ನ ಯಾಕೆ ನಮ್ಮ ಮಗ ಕೊಡ್ತಾನಂತಿದ್ರು? ಏನೋ ಮಾಡಿ ಮತ್ತೆ ಏನೋ ಪಿತೂರಿ ಮಾಡ್ತಿದ್ರು. ಆದ್ರೆ ಅವ್ರ ಪಾಪ ಅವ್ರ ಮಗಳನ್ನ ಕೊಡ್ತೀನಂತ ಬಂದಾರಂದ್ರ ಅವ್ರ ಮಗಳು ಅಲ್ಲಿ ಅನ್ನ ನೀರು ಬಿಟ್ಟು ಕೂತಿರ್ಬೇಕು, ಅದು ನಿಜಾನೇ ಇರಬೇಕು. ಕಷ್ಟಪಟ್ಟು ದುಡಿದು ಸಾಕಿ ಜೋಪಾನ ಮಾಡಿ ಆಸ್ತಿ ಅಂತಸ್ತು ಕಳಿಸಿ ನನ್ನ ಮಗ ಇಲ್ಲ ಅಂದ್ಮೇಲೆ ಇದನ್ನ ತಗೊಂಡು ಏನು ಮಾಡೋಣ ಅಂತ ಅವ್ರ ಮನಸ್ಸಿಗೆ ಅನಿಸಿರ್ಬೇಕಲ್ರಿ. ಅದಕ್ಕೆ ಕೇಳಕ್ಕೆ ಬಂದಾರ ಅವ್ರು. ನೀವು ಎಲ್ಲಕ್ಕೂ ಒಂದು ಇದನ್ನ ಹುಡುಕ್ಬೇಡ್ರಿ. ಅವು ಹುಡ್ಕಾಕತ್ತಂದ್ರೆ ಹಂಗೆ ಅನುಮಾನಗಳು ಹುಟ್ಕೊಂತಾನೆ ಹೊಕ್ಕಾವು. ಸುಮ್ಮನೆ ಬಿಡ್ರಿ. ಆಯ್ತು, ನಮ್ಮ ಮಗ ಒಂದು ಚಲೋ ಹುಡುಗಿ ಆಕಿ ಚಂದ ಆಡ್ರಿ ಹುಡುಗಿ, ಮಂತನ್ಲೇನು ಚಲೋ ಅದಾಳ, ಮಾತುಕತೆಯಾಗೂ ಚಲೋ, ಗುಣದ್ಲೇನು ಚಲೋ ಐತ್ರಿ ಹುಡುಗಿ. ನನಗರ ಭಾಳ ಇಷ್ಟ ಆಗೈತಿ. ನೀವು ನೋಡಂತ್ರ ಹುಡುಗಿ ನೋಡ್ರಿ, ಇಷ್ಟಪಡ್ತೀನಿ. ಆಯ್ತು ಬರ್ರಿ, ಇವಾಗ ಆರಾಮಾಗಲಿ, ಹುಡುಗಿ ನೋಡಕ್ಕೆ ಹೋಗೋಣಂತ್ರಿ. ನಿಮಗೆ ಮೊದಲೇ ಹೇಳಿದ್ನಲ್ಲ ನಾನು, ಸೌಂಡ್ಗಳು ಭಾಳ ಬರ್ತಾವಂತ. ಇವತ್ತು ಶನಿವಾರ ಸಂತೆ ನಡೆಯತೈತಿ, ಹಂಗೆ ನಮ್ಮ ಅವ್ವ ರೊಟ್ಟಿ ಮಾಡಾಕತ್ತಾಳ, ನಾನು ಮಲ್ಕೊಂಡಿದ್ದೀನಿ. ಯಾಕಂದ್ರೆ ನೀ ಅದೇ ಹೇಳಿದ್ನಲ್ಲ ಹುಷಾರಿಲ್ಲ, ಆಪ್ರೇಷನ್ ಆಗೈತೆ ಅಂತೇಳಿ. ಅದಕ್ಕೆ ನನ್ನ ಮಗಳು ಅಲ್ಲಿ ನನ್ನ ಚಿಕ್ಕ ಮಗಳು ಅನುಶ್ರೀ ಇದ್ದಾಳಲ್ಲ, ಆಕಿ ವಾಷಿಂಗ್ ಮಿಷಿನ್ ಕರ್ಬಿ ಹಾಕತ್ತಾಳ, ಸಣ್ಣಾಕಿ ವಟ ವಟ ಹಚ್ಚಾಳ. ಇದನ್ನೆಲ್ಲ ಅವಾಯ್ಡ್ ಮಾಡೋಕ್ಕಾಗತ್ತಿಲ್ಲ. ಆದಷ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಏನಾದರೂ ಮಿಸ್ಟೇಕ್ ಅನಿಸಿದ್ರೆ ಸ್ವಲ್ಪ ಕ್ಷಮೆ ಇರಲಿ, ಓಕೆ. ಹೋ ಶಿವ, ಪಿಚ್ಚಾಲಿ ಕಟ್ಟಿಗೆ ಹುಡುಕಿ ಗಂಟು ಕಟ್ಟಿ ಕಟ್ಕೊಂಬರ್ಬೇಕಾದ್ರೆ ರಗಡ ಆಗೋತ್ ನನಗರ ಕತಿ ಕರಮ ಆತು. ಮನ್ಯಾಗ ನೋಡ್ರಿ ನೀರಲ್ಲಿ ಉರಿಯತ್ತ ಕಟ್ಟಿಗಿಲ್ಲ ನೋಡ್ರಿ, ಅತ್ತಿ ನೋಡ್ರಿ ಒಟ್ಟು ಒಟ್ಟು ಅನ್ನತ್ತೇಳು, ಹಾಳಾಗಿ ಹೋಗುವತ್ತಂತೆ. ಯವ್ವ, ಎಷ್ಟು ಹೊತ್ತು ಮುನಿಗ್ತ ಯವ್ವ, ಸಂಜೆ ಏಳಾಗೈತಿ. ಹೋಗ್ಬೇಕಾ?
ಹ್ಞೂ, ಮನೆಗೆ ಹೋಗಬೇಕಲ್ಲ ಮತ್ತು. ಅಲ್ಲ, ರಾತ್ರಾಗ ಬಂತು, ಮನೆಗೆ ಹೋಗಿದ್ರು ಗೊತ್ತಾಗೋದಿಲ್ಲನ? ನಾ ಬೇರೆ ಕುಡ್ದು ಬಿಟ್ಟೇನಿ ಇವತ್ತು, ವಾಸನೆ ಬಂದ ಬರ್ತೈತೆ ನನ್ನ ಹೆಂಡತಿಗೆ. ನಾನು ಹೋಗಬೇಕು ಮನೆಗೆ. ಏನು?
ಅಯ್ಯ, ನನ್ನ ಗಂಡ ಅಲ್ಲನ? ಆ ಹೆಂಗಸಿನ ಜೊತೆ ಏನು ಮಾತಾಡಕತ್ತಾನ? ಅಯ್ಯೋ ಹೌದು, ಮುಂದೆ ಬಂದು ನೋಡ್ರಿ ನನ್ನ ಗಂಡ. ಇವ್ ಯಾಕೆ ಇಲ್ಲದಾನ? ಈಕಿ ಜೊತೆ ಇವಂದೇನು ಮಾತು? ಏನು ಬಿಡುವ, ಬಾಡ್ಗಿಗೆ ಹೇಳ್ತಾಳಂದ್ರೆ ಈಕಿ ಮನೆ ನೋಡ್ರೆ ಗೊತ್ತಾಕತಿ ಈಕಿ ಬಾಡ್ಗಿ ಹೇಳ್ದಾಕೆ ಅದ ಅಂತಿ. ಅಲ್ಲ, ಮನೆ ನೋಡ್ರಿ ಮುರಿದು ಬಿಡೋಂಗೈತಿ. ಈಕಿ ನೋಡ್ರಿ ಎಷ್ಟು ಚಂಗಲಿಗತೆ ಅದಾಳ. ಅಯ್ಯೋ ಅಯ್ಯೋ, ತೋಳೆಲ್ಲ ಜಂಪರ. ಅಯ್ಯೇ, ಇದೇನಿದು ಸಾಡಿ ಅಲ್ಲ, ಲಂಗ ಸದೆ ಕಾಣಕತ್ತೈತಿ. ಹಂಗೆ ಸೀರೆ ಉಟ್ಟಾಳ. ಏನಪ್ಪ ಈಕೆ ಹೆಂಗ್ಸು? ಈಕಿ ಹೆಣ್ಣಂತಾರ ಯಾರ? ನನ್ನ ಗಂಡ ಯಾಕೆ ಈಕಿ ಜೊತೆ ಮಾತಾಡಕತ್ತಾನ? ಅವ್ರ ಮನೆ ನೋಡ್ರಿ ಯಾವ ಗಂಡಸರು ಇಲ್ಲ, ಬಾಗಲ್ದಾಗ ನೋಡ್ರಿ ಒಬ್ರು ಗಂಡಸರು ಇಲ್ಲ. ಇಷ್ಟೊತ್ತಿನಾಗ ಈಕೆ ಜೊತೆ ಇವಂದೇನು ಮಾತು? ಅವ್ರ ಮನೆ ಒಳಗಿಂದನ ಬಂದ ಇವ. ಏನಾಯ್ತೋ ಏನೋ. ಮೊದಲು ಮನೆಗೆ ಹೋಕ್ಕೇನ, ಆಮೇಲೆ ಇದನ್ನ ವಿಚಾರಿಸಿರಾತ್. ಇಲ್ಲಿಲ್ಲ, ನನ್ನ ಗಂಡ ಏನು ತಪ್ಪು ಮಾಡಂಗಿಲ್ಲ ಅಂತ ನನಗೆ ಅನಿಸ್ತತಿ. ಅವ ಭಾಳ ಒಳ್ಳೆಯವದಾನ. ಅವೇನಾದ್ರು ತಪ್ಪು ಮಾಡಿದಂತ ನನಗೆ ಗೊತ್ತಾತಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡ್ದಲ್ಲ. ಹ್ಞೂ, ನಾನು ಸತ್ತಕ್ಕೇನಿ. ಹೌದೌದು, ಏನಾರ ಇರ್ಬೋದು, ಮನೆಗೆ ಹೋಗಿ ಕೇಳ್ತೇನೆ.
ಬರ್ಲಿಲ್ಲ, ಹೊತ್ತಾತು. ಮತ್ತು ನಮ್ಮ ಅಪ್ಪಗೂ ಅನುಮಾನ ಬರ್ತೈತಿ, ಮತ್ತು ಅವ ಇಲ್ಲೇ ಬಂದಾನಂತ ಗೊತ್ತಾಗ್ಬಿಡ್ತೈತಿ. ಮತ್ತು ನಮ್ಮ ಅಪ್ಪಗೆ ಭಾಳ ಸುಮಾರದಾನ. ಅದಕ್ಕೆ ನಾ ಹೋಕ್ಕೇನಿ, ಮತ್ತು ನಾಳೆ ಬರ್ತೇನೆ. ಹಾಂ.
ಹ್ಞೂ, ಮತ್ತು ನಾಳೆ ಬಾ. ಆಯಿತು. ನನಗೆ ಎರಡೆಳೆ ಮುತ್ತಿನ ಸರ ಬೇಕು ನೋಡು, ಚಂದ ಐತದು. ನನಗೆ ಮುತ್ತಿಂದು ನೋಡಿದೆ, ನಂಗೆ ಬೇಕೇ ಬೇಕು ಮತ್ತು.
ಹ್ಞೂ, ಆಯ್ತು ತಗೋ, ಕೊಡಿಸ್ತೇನೆ. ಯಾವ್ದು ಆಕತ್ತೋ ಅದನ್ನು ತೊಗೊಂಬರ್ತಾನಂತ. ನೀ ಏನು ಚಿಂತೆ ಮಾಡಬೇಡ, ಕೊಡಿಸ್ತೀನಿ. ಬರಲೇನ?
ಹ್ಞೂ, ಹಿಂಗೆ ಬಂದ್ರೆ ನಮ್ಮ ಮನ್ಯಾಗ ನೋಡಿ ಹೆಂಗೆ ಕಳೆ ಕಳೆ ಇರ್ತಿ, ಅಲ್ಲಿಂದ ಬಂದ್ರೆ ಒಣಗಿ ಸುಟ್ಟಿಗತೆ ಇರ್ತಿ. ಹಿಂಗೆ ರಸ ರಸ ಇರಬೇಕು ಏನು?
ಹ್ಞೂ, ಆಯ್ತು ತಗೋ, ಬರ್ತೀನಿ. ಹೊತ್ತಾತು, ಮತ್ತು ನನ್ನ ಹೆಂಡ್ತಿ ಕಾಯ್ತಿರ್ತಾವ ಮನ್ಯಾಗ.
ಏನು ಹೆಂಡತಿ ಮೇಲೆ ಬ್ಯಾ ಪ್ರೀತಿ ಉಕ್ಕಿ ಹರಿಯಾಕತ್ತತ್ ನಿನಗೆ? ಹೆಂಡ್ತಿ ಹೆಂಡ್ತಿ ಅಂತಿ, ಏನಾರ ಮಾಡ್ಕೊಂತ ಹೋಗು. ಆದ್ರೆ ಮತ್ತೆ ಮತ್ತೆ ನಾಳೆ ಬರೋದು ಬಿಡಬೇಡ. ನಾಳೆ ಬರೋದು ಬಿಟ್ಟು ಮತ್ತೆ ಮಾತಾಡ್ದೇ ಇಲ್ಲ ಈಗ ಹೇಳ್ತಾನ.
ಆಯ್ತು ತಗೋರಿ ತಾಯಿ, ಬರ್ತೀನಿ. ಯಾಕೆ ಹಂಗೆ ವಿಚಾರ ಮಾಡಕತ್ತಿ? ಬರ್ತೀನಿ ಅಂದ್ಮೇಲೆ ಬರ್ತೀನಿ. ನೀನು ಇಷ್ಟೆಲ್ಲ ನನಗೆ ಸವಲತ್ತು ಕೊಡದ್ಮೇಲೆ ನಾ ಬಿಟ್ಟೆನ? ನಿನ್ನ ಗಂಡನ ಒಂದು 2 ದಿನ ಎಲ್ಲಾರ ಊರಿಗೆ ಕಳಿಸ್ಬಿಡತ್ತ.
ಅದನ್ನ ಪ್ಲ್ಯಾನ್ ಹಾಕಕತ್ತ ನಾನು ಮಾಡ್ತೇನೆ. ಒಂದು 2 ದಿನ ಬಾಡಿಗೆ ಅಂತೆ, ನೀನು ಬಂದ್ಬಿಡಿಲೆ, ಕದಾನ ತೆಗೆದು ಬೇಡ.
ಹ್ಞೂ, ಆಯಿತು, ಬರಲಿ ಹಂಗಾರ.
ಹ್ಞೂ ಹ್ಞೂ.